ಉಕ್ಕಿನ ಕಿಡಿಕಂಗಳಲೆ ಉಕ್ಕಿನ ಕಿಡಿಕಂಗಳಲೆ ಸುಳೆಯಾದ ವಿವರ ತೊಳೆದು ನೋಡಿ ಸುಂದರ ನುಡಿದಳುವುದಾಗಿಯೇ.
ಮಂದಬುದ್ಧಿ, ಬುದ್ಧಿ ಶೂನ್ಯ, ಸರ್ವಾತ್ಮಕನಲ್ಲಿ ದ್ವೇಷವನ್ನು ಕಟ್ಟಿಕೊಂಡಯ್ಯ. ನೀ ಬರಿದೆ, ನೀ ಬರಿದೆ, ಸುಖಹೀನನಾದೆ.
ಮಾತು ಮಾತಿಗೂ ನನ್ನ ಗಂಡ ನನ್ನ ಗಂಡ ಅಂತ ಹೇಳ್ತಾ ಇದೆಯಲ್ಲ, ನಿನ್ನ ಗಂಡ ಯಾರಪ್ಪ?
ಮೃತ್ಯುವಿಗೆ ನನ್ನ ಗಂಡನ ಯೋಗ್ಯತೆಯನ್ನು ತಿಳಿದುಕೊಳ್ಳುವುದಕ್ಕೆ ಸಾಮಾನ್ಯ ದಕ್ಷನಾದಂತಹ ನಿನ್ನಿಂದ ಹೇಗೆ ಸಾಧ್ಯ ಹೇಳು? ತಿಳಿದುಕೋ, ತಿಳಿದುಕೋ. ನಿಟಿಲಾಗ್ನಿಯಿಂದ ಅಖಿಲ ಲೋಕವನ್ನು ಸುಡಬಲ್ಲಂತಹ ಮೃತ್ಯುವಿಗೆ ಮೃತ್ಯು ಸ್ವರೂಪರು. ಅಂತವರ ದ್ವೇಷವನ್ನ ಕಟ್ಟಿಕೊಂಡು ನೀ ಬರಿದೆ ಅಪಮೃತ್ಯುಕ್ಕೀಡಾಗ್ತಿ.
ಸುರಾರು ನನ್ನ ಪಕ್ಷದಲ್ಲಿದ್ದಾರೆ.
ಕೂಡಿದಂತಹ ಈ ಸುರರು, ಈ ಮುನಿಗಳ ಇವರ ಬೆಂಬಲ ಇದೆ ಎಂದು ಹಿರಿ ಹಿರಿ ಹಿಗ್ಗಬೇಡವ ದಕ್ಷ, ಹಿಗ್ಗಬೇಡ. ಈ ಸುರರು, ಈ ಮುನಿಗಳು ಕಷ್ಟ ಕಾಲದಲ್ಲಿ ನನ್ನ ಪತಿಯ ಸಾನ್ನಿಧ್ಯವನ್ನು ಹಿಡಿದು ಬೇಡಿಕೊಳ್ಳುವಂತಹ ಇವರು ಪರಶಿವನ ಅರ್ಧ ಶರೀರಿಯಾದಂತಹ ನನ್ನನ್ನು ನೋಡಿ ನಗಾಡ್ತಾ ಇದ್ದಾರೆ, ಕೈ ತಟ್ತಾ ಇದ್ದಾರೆ, ಕೈ ತಟ್ತಾ ಇದ್ದಾರೆ. ಯಾರು ನನ್ನನ್ನು ನೋಡಿ ನಗಾಡಿದ್ರು ಅವರ ಹಲ್ಲನ್ನ ಕಿತ್ತು, ಯಾರು ನನ್ನನ್ನು ನೋಡಿ ಕೈ ತಟ್ಟಿದ್ರು ಅವರ ಕೈಯನ್ನ ಕತ್ತರಿಸಿ ವಿಧ ವಿಧವಾದಂತಹ ಶಿಕ್ಷೆಯನ್ನು ಕೊಡ್ತಾರೆ. ಇದು ಸತ್ಯ, ಸತ್ಯ, ಸತ್ಯ.
ಎಷ್ಟಾದ್ರೂ ನೀನು ನನ್ನ ಮಗಳು.
ಕೂಡಿದಂತಹ ಈ ಸುರರು, ಈ ಮುನಿಗಳ ಇವರ ಬೆಂಬಲ ಇದೆ ಎಂದು ಹಿರಿ ಹಿರಿ ಹಿಗ್ಗಬೇಡವ ದಕ್ಷ, ಹಿಗ್ಗಬೇಡ. ಈ ಸುರರು, ಈ ಮುನಿಗಳು ಕಷ್ಟ ಕಾಲದಲ್ಲಿ ನನ್ನ ಪತಿಯ ಸಾನ್ನಿಧ್ಯವನ್ನು ಹಿಡಿದು ಬೇಡಿಕೊಳ್ಳುವಂತಹ ಇವರು ಪರಶಿವನ ಅರ್ಧ ಶರೀರಿಯಾದಂತಹ ನನ್ನನ್ನು ನೋಡಿ ನಗಾಡ್ತಾ ಇದ್ದಾರೆ, ಕೈ ತಟ್ತಾ ಇದ್ದಾರೆ, ಕೈ ತಟ್ತಾ ಇದ್ದಾರೆ. ಯಾರು ನನ್ನನ್ನು ನೋಡಿ ನಗಾಡಿದ್ರು ಅವರ ಹಲ್ಲನ್ನ ಕಿತ್ತು, ಯಾರು ನನ್ನನ್ನು ನೋಡಿ ಕೈ ತಟ್ಟಿದ್ರು ಅವರ ಕೈಯನ್ನ ಕತ್ತರಿಸಿ ವಿಧ ವಿಧವಾದಂತಹ ಶಿಕ್ಷೆಯನ್ನು ಕೊಡ್ತಾರೆ. ಇದು ಸತ್ಯ, ಸತ್ಯ, ಸತ್ಯ.
ಎಷ್ಟಾದ್ರೂ ನೀನು ನನ್ನ ಮಗಳು.
ಸಾಗು ನಿನ್ನಿಂದ ದೇವ ಏಕ ಮಗಳು.
ಸಾಕು. ದಕ್ಷನ ಮಗಳು ದಾಕ್ಷಾಯಿಣಿ ಎನ್ನುವಂತಹ ಹೆಮ್ಮೆ ನಿನಗೆ ಬೇಡ. ಪರಮೇಶ್ವರನ ಅರ್ಧ ಶರೀರಿಯಾಗಿ ನಾನು ಉಳಿತೇನೆ. ಸಾಕು, ತಂದೆಯ ಮನೆಯಲ್ಲಿ ನಡೆಯುತ್ತಿರುವಂತಹ ಯಾಗ ಸಾಕು, ಇಲ್ಲಿಯ ಸಂಭ್ರಮ ಸಾಕು, ಅಲ್ಲ ಇಲ್ಲಿ ಆದಂತಹ ಅಪಮಾನ ಸಾಕು. ಇಲ್ಲ, ಈ ದಾಕ್ಷಾಯಣಿಗೆ ಬದುಕೇ ಸಾಕು, ಬದುಕೇ ಸಾಕು. ಪುನಃ ಈ ದೇಹವನ್ನಿಟ್ಟುಕೊಂಡು ಪುನಃ ಕೈಲಾಸವನ್ನು ನಾನು ಸೇರಿಕೊಳ್ಳಲಾರೆ. ತೋರುತ್ತಿರುವಂತಹ ಯಜ್ಞಕುಂಡಕ್ಕೆ ಹಾರಿ ನನ್ನ ಬದುಕನ್ನೇ ನಾನು ಕಳೆದುಕೊಳ್ತೇನೆ, ನನ್ನ ಬದುಕನ್ನೇ ನಾನು ಕಳೆದುಕೊಳ್ತೇನೆ.
ಅಗ್ನಿ ಮುಟ್ಟಬೇಡ ಅವಳನ್ನ.
ಯಾರಿಗೆ ಬೇಕು ನಿನ್ನ ಅಗ್ನಿ? ಯಾರಿಗೆ ಬೇಕು ನಿನ್ನ ಎಂಜಲಿಗೆ ಕೈ ಚಾಚುವಂತಹ ಅಗ್ನಿ? ಅಗ್ನಿಯ ಸಹಾಯ ನನಗೆ ಅಗತ್ಯ ಇಲ್ಲ. ಪತಿ ಸೇವೆಯನ್ನು ಮಾಡಿದರೆ ಫಲರೂಪವಾಗಿ ನನ್ನಲ್ಲಿ ಸುಪ್ತವಾಗಿದೆ ಯೋಗಾಗ್ನಿ. ಮೂಲಾಧಾರ ಚಕ್ರದಿಂದ ಮೇಲೇರುತ್ತಾ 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 ಸಹಸ್ರ ಚಕ್ರದವರೆಗೆ ನನ್ನೊಳಗಿರುವಂತಹ ಯೋಗಾಗ್ನಿಯನ್ನು ಹೊರಗೆಡವಿ ನನ್ನನ್ನೇ ನಾನು ಬೂದಿಯಾಗಿಸಿಕೊಳ್ತೇನೆ, ನನ್ನನ್ನೇ ನಾನು ಬೂದಿಯಾಗಿಸಿಕೊಳ್ತೇನೆ. ಪರಮೇಶ್ವರ, ನನ್ನನ್ನು ಕ್ಷಮಿಸಿ.
ಎನ್ನುತ್ತ ಯೋಗಾಗ್ನಿಯಲ್ಲಿ ಪಾವಕನ ನಿಜಾಂಗದಿ ಧರಿಸಿ,
ಓಂ ನಮಃ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಯೋಗಾಗ್ನಿಯಲ್ಲಿ ಪಾವಕನನ ನಿಜಾಂಗದಿ ಧರಿಸಿ ವೇಗವ ಆಳುವಿದಾರುತಿ ಕೊಟ್ಟೈದಿದಳು.
ಓಂ ನಮಃ ಶಿವಾಯ.
ಯೋಗಾಗ್ನಿಯಲ್ಲಿ ವೇಗವನಾಹುತಿ ಕೊಟ್ಟಳು.